ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ದೇಶದ ವಿಮಾನಯಾನ ವ್ಯವಸ್ಥೆ ಅನ್ನುವಂಥದ್ದು ತೀರಾ ಒಂದು ವಾರದಿಂದ ತೀರಾ ಅಸ್ತವ್ಯಸ್ತವಾಗಿ ಮಕ್ಕಳು, ಮಹಿಳೆಯರು, ವಯಸ್ಸಾದವರು, ಎಮರ್ಜೆನ್ಸಿ ಕೆಲಸಗಳಿಗೆ ಹೋಗೋಕ್ಕೆ ಆಗದಂಥವರು ಉಸಿರು ಹಿಡ್ಕೊಂಡು ಕೂರುವಂಥ ಸ್ಥಿತಿ ಇವತ್ತು ದೇಶದ ಒಳಗಡೆ ನಿರ್ಮಾಣ ಆಗಿದೆ. ಕೇವಲ ಒಂದೇ ಒಂದು ವಾರದಲ್ಲಿ ಡೆಲ್ಲಿ, ಮುಂಬೈ ಮತ್ತು ಬೆಂಗಳೂರು ಮತ್ತು ಹೈದರಾಬಾದ್ನಂತಹ ಮಹಾನಗರಗಳು ಅಂತ ಏನು ಕರಿತೀವಿ, ಇಂಥ ಜಾಗಗಳಲ್ಲಿ ಸಹಸ್ರಾರು ಜನ ಊಟ ಇಲ್ಲದೆ, ಮಲಗಲಿಕ್ಕೆ ಸರಿಯಾದಂತಹ ಜಾಗ ಇಲ್ಲದೆ ಒದ್ದಾಡ್ತಿದ್ದಾರೆ. ಫ್ಲೈಟ್ಗಳು ರದ್ದಾಗ್ತಿದ್ದಾವೆ, ಮತ್ತೊಂದಷ್ಟು ಫ್ಲೈಟ್ಗಳೇನಾಗ್ತಿದ್ದಾವೆ ಅವು ತಡ ಆಗ್ತಿದ್ದಾವೆ. ಏರ್ಪೋರ್ಟ್ಗಳಲ್ಲಿ ಕುಟುಂಬಗಳು ಮತ್ತು ವಿದ್ಯಾರ್ಥಿಗಳು, ಸ್ಟೂಡೆಂಟ್ಗಳಾಗಿದ್ದಂಥವರು ಮತ್ತು ವ್ಯಾಪಾರಿಗಳು ಹಗಲು ರಾತ್ರಿ ಕಾಯುವಂತಹ ದುಸ್ಥಿತಿ ಅನ್ನುವಂಥದ್ದೇನಿದೆ ಇವತ್ತು ಎದುರಾಗಿದೆ. ಇದು ಕೇವಲ ಇಂಡಿಗೋ ಏರ್ಲೈನ್ಸ್ನ ಒಂದು ತಾಂತ್ರಿಕ ತಪ್ಪು ಅಂತ ನಾವು ಸುಮ್ಮನಾಗಬೇಕೆ, ಅಥವಾ ಇದು ಒಂದು ಕೇವಲ ಒಂದು ಕಂಪನಿಯ ಬಿಕ್ಕಟ್ಟಲ್ಲ, ಬದಲಿಗೆ ಇಡೀ ವ್ಯವಸ್ಥೆ ಏನಿದೆ ಆ ಒಂದು ವ್ಯವಸ್ಥೆಯ ವೈಫಲ್ಯ, ಸರ್ಕಾರ ನಿಷ್ಕ್ರಿಯತೆ ಮತ್ತು ಕಾರ್ಪೊರೇಟ್ ಸಂಸ್ಥೆ ಏನಿದೆ ಆ ಒಂದು ಸಂಸ್ಥೆಯ ಅಹಂಕಾರ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗತ್ತಾ ಅನ್ನುವಂಥದ್ದು. ಮೂರು ವಿಚಾರಗಳನ್ನು ಮಾತನಾಡೋಣ. ಒಂದು, ಬಿಕ್ಕಟ್ಟಿನ ಹಿಂದಿರತಕ್ಕಂಥ ಅಸಲಿ ಕಾರಣ ಏನು, ಮತ್ತು ಎರಡನೇ ಪಾಯಿಂಟ್ ಏನಪ್ಪ ಅಂದರೆ ಮೋದಿ ಸರ್ಕಾರದ ಒಂದು ಅಪಾಯಕಾರಿ ನೀತಿಗಳು ಅನ್ನುವಂಥದ್ದೇನು, ಮತ್ತು ಮೂರನೇ ಪಾಯಿಂಟ್ ಆದಾನಿಯ ಏಕಸ್ವಾಮ್ಯದ ಒಂದು ಅಪಾಯ ಮುಂದೆ ಕಾದಿದೆಯಾ ಅನ್ನುವಂಥದ್ದು. ಬನ್ನಿ ವಿಚಾರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಮೊದಲಿಗೆ ಮಾತಾಡೋದಾದರೆ ಈ ಒಂದು ಬಿಕ್ಕಟ್ಟಿಗೆ ಅಸಲಿ ಕಾರಣ ಏನಪ್ಪ ಅಂತಂದರೆ ಡಿಸೆಂಬರ್ 2ನೇ ತಾರೀಕಿಂದ ಹಿಡಿದು ಇಂಡಿಗೋ ಏರ್ಲೈನ್ಸ್ ಏನಿದೆ ಅದು 2000ಕ್ಕೂ ಹೆಚ್ಚು ಫ್ಲೈಟ್ಗಳನ್ನು ರದ್ದುಗೊಳಿಸಿರುವಂಥದ್ದು ತಮಗೆಲ್ಲರಿಗೂ ಗೊತ್ತು. ಇಡೀ ಇಂಡಿಯಾದಲ್ಲಿ ಇದು ಚರ್ಚೆ ಆಗ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪ ಅಂದರೆ DGCA ಜಾರಿ ಮಾಡಿದಂತಹ ಹೊಸ ಫ್ಲೈಟ್ ಡ್ಯೂಟಿ ಟೈಮ್ ಲಿಮಿಟೇಷನ್ ಅನ್ನುವಂಥದ್ದು, FDTL ಅನ್ನುವಂಥ ನಿಯಮಗಳೇನಿದ್ದಾವೆ ಅದು ಮೇಜರ್ ಕಾರಣ. ಪೈಲಟ್ಗಳ ಆರೋಗ್ಯ ಮತ್ತು ಸುರಕ್ಷತೆಗಾಗಿ ಇರುವಂಥ ಈ ಒಂದು ನಿಯಮಗಳೇನಿದಾವೆ ಅವು ಅತ್ಯಗತ್ಯವಾಗಿ ಬೇಕಾಗುತ್ತೆ. ದಣಿದಿರುವಂಥ ಪೈಲಟ್ಗಳು ವಿಮಾನ ಹಾರಾಟವನ್ನೇನಾದರೂ ಮಾಡಿದ್ರೆ ಮುಂದೆ ಏನೆಲ್ಲ ಆಗಬಹುದು ಅಂತ ನಾವೇನಾದರೂ ಯೋಚನೆ ಮಾಡೋದಾದರೆ ಒಂದು ದುರಂತವನ್ನು ಈಸಿಯಾಗಿ ನಾವು ಆಹ್ವಾನ ಮಾಡಿದಂತಾಗತ್ತೆ. ಈ ಒಂದು ನಿಯಮಗಳನ್ನು ಪಾಲನೆ ಮಾಡೋದಕ್ಕೆ ಇಂಡಿಗೋ ಅನ್ನುವಂಥ ಒಂದು ಸಂಸ್ಥೆಗೆ 2 ವರ್ಷಗಳ ಸುದೀರ್ಘವಾದಂಥ ಒಂದು ಟೈಮನ್ನು ಕೊಟ್ಟಿದ್ದರು. ಬಟ್ ಈ ಒಂದು ಕಂಪನಿ ಏನು ಮಾಡ್ತಪ್ಪ ಅಂದರೆ ಯಾವುದೇ ರೀತಿಯ ರೋಸ್ಟರ್ಗಳನ್ನು ರಚನೆ ಮಾಡ್ಕೊಳ್ಳಿಲ್ಲ, ಅಗತ್ಯವಾದಂಥ ಒಂದು ಕ್ರಮಗಳನ್ನು ತಗೊಳ್ಳಿಲ್ಲ, ಅಗತ್ಯವಾದಂಥ ಒಂದು ಸಿಬ್ಬಂದಿಯನ್ನು ನೇಮಕ ಮಾಡ್ಕೊಳ್ಳಿಲ್ಲ, ನಿಶ್ಚಿಂತೆಯಿಂದ ಆರಾಮಾಗಿ ಒಂದು ಟೈಮ್ ಪಾಸನ್ನು ಮಾಡ್ಕೊಂಡು ಇತ್ತು. ಇಲ್ಲಿ ಒಂದು ವಿಚಾರವನ್ನು ನಾವು ಗಮನಿಸಬೇಕು. ಕೇವಲ ವಿಮಾನ ಕಂಪನಿಗಳೇ ಇಲ್ಲಿ ಏನಾದರೂ ನಷ್ಟ ಆಯಿತಾ? ಈ ಒಂದು ಕಂಪನಿ ಇತ್ತಲ್ಲ, ಯಾವುದು ಇಂಡಿಗೋ ಅನ್ನುವಂಥ ಕಂಪನಿ, ಈ ಒಂದು ವಾರದಲ್ಲಿ ಈ ಒಂದು ಕಂಪನಿ ಮಾತ್ರನೇ ನಷ್ಟ ಆಯಿತಾ ಅನ್ನುವಂಥದ್ದು. ಇದು ಜನರಿಗೆ ಆದಂತಹ ಅಪಾರವಾದ ನಷ್ಟ. ಯಾಕಂದರೆ ಆ ಕಂಪನಿಗೆ ಯಾವುದೇ ರೀತಿ ನಷ್ಟ ಇಲ್ಲ. ಸುಮ್ಮನೆ ಒಂದು ಜಸ್ಟ್ ಒಂದು ಇಮ್ಯಾಜಿನ್ ಮಾಡ್ಕೊಳ್ಳಿ, ತಮ್ಮ ಮಗುವಿನ ಶಸ್ತ್ರಚಿಕಿತ್ಸೆಗೆ ಹೊರಟಂತಹ ಜನ ಕೂಡ ಈ ಒಂದು ಜಾಗದಲ್ಲಿ ಸಿಗಾಕೊಂಡಿದ್ರು. ವಿದೇಶದಲ್ಲಿರುವಂಥ ಕುಟುಂಬದ ಸದಸ್ಯರ ಅಂತ್ಯಕ್ರಿಯೆಗೆ ಹೋಗಬೇಕಾಗಿದ್ದಂತಹ ಜನ ಕೂಡ ಇಲ್ಲಿ ಸಿಗಾಕೊಂಡಿದ್ರು. ವಿಮಾನ ನಿಲ್ದಾಣಗಳಲ್ಲೇ ಗಂಟೆಗಟ್ಟಲೆ ಕಣ್ಣೀರಿಡ್ತಾ ಕೂತಿದ್ರು. ಇಂಡಿಗೋದ ಮಾಲೀಕರೇನಿದ್ದಾರೆ ಅವರು ಎಲ್ಲಿ ಕೂತಿದ್ರು ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ಯಾಕಂದರೆ ಅವ್ರು ಯಾರೂ ಸಹ ಇಲ್ಲಿ ಬಂದು ಮಾತನಾಡಲಿಲ್ಲ. ವಿಮಾನ ನಿಲ್ದಾಣಗಳಲ್ಲಿ ಒಂದು ರೀತಿ ತಳ್ಳೋ ಗಾಡಿಗಳ ಮೇಲೆ, ತಳ್ಳೋ ಬಂಡಿಗಳ ಥರ ಇರುವಂಥ ಮೇಲೆ ಅಲ್ಲಿ ಮಲಗಿದ್ದಂಥ ವೃದ್ಧರು, ಆಹಾರ ಇಲ್ಲದಂತೆ ಸುಮಾರು ಮಕ್ಕಳೆಲ್ಲ ತಮ್ಮ ನಿಶಕ್ತಿಯಿಂದ ಎಲ್ಲಂದರೆ ಅಲ್ಲಿ ಮಲಗುವಂಥ ಪರಿಸ್ಥಿತಿ ಅಲ್ಲಿ ನಿರ್ಮಾಣ ಆಗಿತ್ತು. ಇದನ್ನು ಒಂದು ರೀತಿ ಅಮೃತ ಕಾಲದ ವಿಮಾನಯಾನ, ಮೋದಿಜಿಯವರ ಅಮೃತ ಕಾಲದಲ್ಲಿ ನಡೀತಿರುವಂಥ ವಿಮಾನಯಾನ ಅನ್ನುವಂಥ ಪ್ರಶ್ನೆಯನ್ನು ನಾವು ಮಾಡಬೇಕಲ್ವ. ಈಗ ರೈಲ್ವೆ ಸ್ಟೇಷನ್ಗಳನ್ನು ಏರ್ಪೋರ್ಟ್ ಮಾಡ್ತೀನಿ ಅಂತ ಜಂಬ ಕೊಚ್ಕೊಂಡಿದ್ದಂತಹ ಮೋದಿಜಿಯವರು ಇವತ್ತು ಏರ್ಪೋರ್ಟನ್ನೇ ರೈಲ್ವೆ ಸ್ಟೇಷನ್ ಆಗಿ ರೈಲ್ವೆ ಸ್ಟೇಷನ್ ಲೆವೆಲ್ಗೆ ತಂದು ಕೂರಿಸಿದ್ದಾರೆ ಅಂತಂದರೆ ಏನರ್ಥ? ಇದರಿಂದ ಇಂಡಿಗೋ ಏನು ಒಂದು ಸಂಸ್ಥೆ ಏನಿದೆ ಅದು ಕೋಟ್ಯಾಂತರ ರೂಪಾಯಿಗಳನ್ನು ಕಳ್ಕೊಂಡಿರಬಹುದು ಸಹ, ಯಾಕಂದರೆ ಯಾರಿಗೂ ಹೇಳಲಿಕ್ಕೆ ಬರಲ್ಲ. ಆದರೆ ಇನ್ನೂ ದೊಡ್ಡ ನಷ್ಟ ಆಗಿದ್ದೇನಪ್ಪ ಅಂತಂದರೆ ಇಡೀ ಇಂಡಿಯನ್ಸ್ ಆ ಒಂದು ಭಾರತೀಯ ವಿಮಾನಯಾನದ ಮೇಲೆ ಜನ ಇಟ್ಟಿದ್ದಂಥ ಒಂದು ನಂಬಿಕೆ ಏನಿತ್ತು, ಆ ಒಂದು ನಂಬಿಕೆಯನ್ನು ಇವತ್ತು ಅವರು ಕಳ್ಕೊಂಡ್ರು. ಈ ನಂಬಿಕೆಯನ್ನು ಮತ್ತೆ ಬಿಲ್ಡ್ ಮಾಡೋದಕ್ಕೆ ಸರ್ಕಾರ ಆಗಿರ್ಬೋದು ಅಥವಾ ಈ ಒಂದು ಕಂಪನಿಗಳಾಗಿರ್ಬೋದು ಮುಂದೆ ಏನೇನು ಮಾಡಬೇಕಾಗುತ್ತೋ ಅನ್ನೋದೇ ಅರ್ಥವಾಗ್ತಿಲ್ಲ ಸ್ನೇಹಿತರೆ. ಮತ್ತು ಈ ಒಂದು ಇಶ್ಯೂ ಏನಿದೆ ಅದು ನೇರವಾಗಿ ಮೋದಿ ಸರ್ಕಾರದ ಕಡೆಗೆ ಒಂದು ಬೆರಳನ್ನು ತೋರಿಸುತ್ತೆ. ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ಅಂತಂದರೆ DGCA ಅನ್ನುವಂಥದ್ದು ಏನಿದೆ ಅದು ಯಾಕಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅದಿರ್ತಕ್ಕಂಥದ್ದು ನಿಯಂತ್ರಣಕ್ಕಾಗಿ ಅಲ್ವಾ? ಮತ್ತು ಅದರ ಒಂದು ಆ ಒಂದು ಸಂಸ್ಥೆ ಏನಿದೆ ಸುರಕ್ಷತಾ ನಿಯಮಗಳನ್ನು ಉಲ್ಲಂಘಿಸಿ ಮತ್ತು ಸಿಬ್ಬಂದಿಯ ಮೇಲೆ ಅಮಾನವೀಯವಾಗಿ ಒಂದು ಒತ್ತಡವನ್ನು ಹೇರ್ತಿದ್ರು ಕೂಡ ಈ ಒಂದು ಇಂಡಿಗೋ ಅನ್ನುವಂಥ ಸಂಸ್ಥೆ ಬಿಕ್ಕಟ್ಟು ಹೆಚ್ಚಾಗುವವರೆಗೂ ಕೂಡ ಮೋದಿ ಸರ್ಕಾರ ಅನ್ನುವಂಥದ್ದು ನಿಷ್ಕ್ರಿಯವಾಗಿ ಯಾಕೆ ಕುಳಿತಿತ್ತು, ಯಾಕೆ ಇವರು ಕ್ರಮಗಳನ್ನು ತಗೊಳ್ಳಿಲ್ಲ ಅನ್ನುವಂಥದ್ದು. ಸರ್ಕಾರದ ಮೊದಲ ತಪ್ಪು ಏನಪ್ಪ ಅಂತಂದರೆ ಇಂಡಿಗೋ ದೇಶದ ಸರಿಸುಮಾರು 60% ರಿಂದ 70% ಮಾರುಕಟ್ಟೆಯನ್ನು ನಿಯಂತ್ರಣ ಮಾಡುತ್ತೆ, ಅದು ನಿಯಂತ್ರಿಸುತ್ತೆ ಆ ಒಂದು ಕಂಪನಿ. ಈ ಒಂದು ವಿಚಾರ ಗೊತ್ತಿದ್ರೂ ಕೂಡ ಈ ಹೊಸ ಏರ್ಲೈನ್ಸ್ಗಳಿಗೆ ಅಡ್ಡಿ ಮತ್ತು ನಿಯಂತ್ರಣದ ಮೂಲಕ ಏಕಸ್ವಾಮ್ಯಕ್ಕೆ ಅವಕಾಶವನ್ನು ಈ ಒಂದು ಸರ್ಕಾರ ನೀಡ್ತಾ ಬಂತು. ಇಂಥದ್ದೊಂದು ದೊಡ್ಡ ಕಂಪನಿಗೆ ಏನಾದರೂ ಸಮಸ್ಯೆ ಆಯಿತು ಅಂತಂದರೆ ಇಡೀ ದೇಶದ ವ್ಯವಸ್ಥೆನೇ ಕುಸಿದು ಬೀಳುತ್ತೆ ಅನ್ನುವಂಥ ಸಣ್ಣ ಅರಿವು ಕೂಡ ಈ ಒಂದು ಸರ್ಕಾರಕ್ಕೆ ಇಲ್ಲದೆ ಹೋಯಿತು. ನಾನು ಹೇಳೋದನ್ನು ದಯವಿಟ್ಟು ಚೆನ್ನಾಗಿ ನೆನ್ಪಿಟ್ಕೊಂಡು ಕೇಳಿ. ನಾಳೆ ಏನಾದರೂ ಈ ಒಂದು ಜಿಯೋ ಸಂಸ್ಥೆ ಅನ್ನುವಂಥ, ಜಿಯೋ ಕಂಪನಿ ಅನ್ನುವಂಥದ್ದು ಏನಿದೆ ಅದೇನಾದರೂ ಎಡವಟ್ಟನ್ನು ಮಾಡಿಕೊಂಡ್ರೆ ಸುಮಾರು 70% ಭಾರತೀಯರ ಮೊಬೈಲ್ ಮತ್ತು ಇಂಟರ್ನೆಟ್ ವ್ಯವಸ್ಥೆ ಅನ್ನುವಂಥದ್ದು ಧೂಳಿಪಟ ಆಗಿ ಕೂರುತ್ತೆ. ಎಷ್ಟೋ ಜನ ಮೊಬೈಲ್ನಿಂದಲೇ ಜೀವನವನ್ನು ಕಟ್ಕೊಂಡಿರೋದು ಅಂತ ಜನ ಇದ್ದಾರೆ. ಅವರ ಕತೆ ಈ ಒಂದು ಪ್ರಯಾಣಿಕರೇನಿದ್ದಾರೆ, ವಿಮಾನಯಾನದ ಪ್ರಯಾಣಿಕರು, ಆ ಪ್ರಯಾಣಿಕರ ಸ್ಥಿತಿಗಿಂತಲೂ ವರ್ಸ್ಟ್ ಸ್ಥಿತಿಗೆ ಹೋಗಿ ತಲುಪುತ್ತೆ. ಮತ್ತು ಎರಡನೇ ತಪ್ಪು ಏನಪ್ಪ ಅಂತಂದರೆ, ಇದು ಒಂದು ರೀತಿ ಕ್ಷಮಿಸಲಾರದಂತಹ ತಪ್ಪು. ಅವ್ಯವಸ್ಥೆ ಶುರುವಾದಾಗ ಸರ್ಕಾರ ಏನು ಮಾಡ್ತು ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಬೇಕಾಗತ್ತೆ. ನಿಯಮವನ್ನು ಏನು ಕಟ್ಟುನಿಟ್ಟಾಗಿ ಪಾಲಿಸೋದಕ್ಕೆ ಇಂಡಿಗೋ ಮೇಲೆ ಒತ್ತಡವನ್ನು ಹಾಕ್ತೆ? ಖಂಡಿತವಾಗ್ಲೂ ಇಲ್ಲ. ಪ್ರಯಾಣಿಕರ ಸಂಕಷ್ಟವನ್ನು ನಿವಾರಿಸುವಂಥ ನೆಪದಲ್ಲಿ ಸರ್ಕಾರ ಅನ್ನುವಂಥದ್ದು ಇಂಡಿಗೋಗೆ ತಾತ್ಕಾಲಿಕವಾಗಿ FDTL ನಿಯಮಗಳಿಂದ ಫೆಬ್ರವರಿ 10ರವರೆಗೆ ಒಂದು ರೀತಿ ಮುಕ್ತಿಯನ್ನು ನೀಡಿ ಅವನ್ನ ಫ್ರೀಯಾಗಿ ಬಿಟ್ಟರು. ಇದರಿಂದ ಕೆರಳಿದಂತಹ ಒಂದಷ್ಟು ಪೈಲಟ್ ಸಂಘಗಳೇನಿದ್ದಾವೆ ಅವು ಸರ್ಕಾರ ಜನರ ಸುರಕ್ಷತೆಯೊಂದಿಗೆ ರಾಜಿ ಮಾಡಿಕೊಂಡಿದೆ ಅನ್ನುವಂಥ ಆರೋಪವನ್ನು ಮಾಡ್ತಾರೆ. ವಿರೋಧ ಪಕ್ಷದ ನಾಯಕರು ಕೂಡ ಚುನಾವಣಾ ಬಾಂಡ್ಗಳ ಮೂಲಕ ಇಂಡಿಗೋಗೆ ಕೊಟ್ಟಂತಹ ಒಂದು ದೊಡ್ಡ ಮೊತ್ತ ಏನಿದೆ ಅದೊಂದು ಸರ್ಕಾರವನ್ನು ಪ್ರಭಾವ ಮಾಡಿದೆ ಈ ಒಂದು ವಿಚಾರ ಅನ್ನುವಂಥದ್ದು. ಏನು ಇವರು ಅವರಿಗೆ ಡೊನೇಷನನ್ನು ಕೊಟ್ಟಿದ್ರಲ್ಲ, ಆ ಒಂದು ಡೊನೇಷನ್ ಇಲ್ಲಿ ಪ್ರಭಾವ ಮಾಡಿದೆ ಅಂತೇಳಿ ನೇರವಾಗಿ ಆರೋಪವನ್ನು ಮಾಡಿದ್ದಾರೆ. ನಾವು ಸರ್ಕಾರವನ್ನು ಕೇಳಲೇಬೇಕಾಗಿರುವಂಥದ್ದು ಏನಪ್ಪ ಅಂದರೆ, ಒಂದು ಕಾರ್ಪೊರೇಟ್ ಸಂಸ್ಥೆಗೆ ನೀವು ಲಾಭ ಮಾಡಿಕೊಡೋದಕ್ಕೆ ನೀವು ಲಕ್ಷಾಂತರ ಜನರ ಜೀವ ಮತ್ತು ಅವರ ಒಂದು ಸುರಕ್ಷತೆಯನ್ನು ಪಣಕ್ಕಿಡ್ತೀರಾ ಅನ್ನುವಂಥದ್ದು. ಇದು ಕ್ರೋನಿ ಕ್ಯಾಪಿಟಲಿಸಮ್ ಅಲ್ಲದೆ ಮತ್ತೇನು ಅನ್ನುವಂಥ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಜನರ ಬೆನ್ನಿಗೆ ನಿಲ್ಲಬೇಕಾಗಿದ್ದಂಥ ಒಂದು ಸರ್ಕಾರ ಮೌನವಾಗಿ ಒಂದು ಕಾರ್ಪೊರೇಟ್ ಕಂಪನಿಗಳ ಒಂದು ಬೆನ್ನಿಗೆ ನಿಂತಿದೆ ಯಾಕೆ ಅನ್ನುವಂಥ ಪ್ರಶ್ನೆಯನ್ನು ಕೇಳಬೇಕಾಗತ್ತೆ. ಮತ್ತೊಂದು ಮೂರನೇ ಪಾಯಿಂಟ್, ನಾವು ಆಗಲೇ ಮಾತನಾಡಿದಾಗೆ ಇಂಡಿಗೋದ ಈ ಒಂದು ಬಿಕ್ಕಟ್ಟೇನಿದೆ ಇಡೀ ವಿಮಾನಯಾನ ಕ್ಷೇತ್ರವನ್ನು ದುರ್ಬಲ ಮಾಡಿ ಇಟ್ಟಿದ್ದಾರೆ. ಈ ಒಂದು ದುರ್ಬಲತೆಯ ಸುವರ್ಣ ಅವಕಾಶವನ್ನು ಯಾರು ಪಡ್ಕೊಳ್ತಾರೆ, ಯಾರು ಸುವರ್ಣ ಅವಕಾಶವಾಗಿ ಇದನ್ನು ಪರಿಗಣನೆ ಮಾಡ್ತಾರೆ ಅಂತಂದರೆ ಅದು ಅದಾನಿ ಸಮೂಹ ಅನ್ನುವಂಥದ್ದು. ಎಸ್, ಅವರು ಈಗಾಗಲೇ ಮುಂಬೈ, ಅಹಮದಾಬಾದ್, ಲಕ್ನೋ ಸೇರಿದಂತೆ ದೇಶದ ಪ್ರಮುಖ 6 ವಿಮಾನ ನಿಲ್ದಾಣಗಳನ್ನು ತಮ್ಮ ಸ್ವಾಧೀನದಲ್ಲಿ ಇಟ್ಕೊಂಡಿದ್ದಾರೆ. ಇದು ಕೇವಲ ವಿಮಾನ ನಿಲ್ದಾಣಗಳ ಒಂದು ಸ್ವಾಧೀನವಲ್ಲ, ಇದು ಏಕಸ್ವಾಮ್ಯದ ಒಂದು ರೀತಿಯ ತಂತ್ರ, ಮೋನೋಪಲಿಯ ತಂತ್ರ ಅಂತ ಹೇಳ್ಬೋದು. ಸುಮ್ಮನೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಬ್ಬ ವ್ಯಕ್ತಿ ಇಡೀ ದೇಶದ ಪ್ರಮುಖ ವಿಮಾನ ನಿಲ್ದಾಣಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಕೋತಾನೆ ಅಂತಂದರೆ, ಮತ್ತು ಅವರು ತಮ್ಮದೇ ಆದಂಥ ಒಂದು ವಿಮಾನಯಾನ ಸಂಸ್ಥೆಯನ್ನು ಪ್ರಾರಂಭ ಮಾಡಿದಾಗ ಮುಂದ್ಗಡೆ ಏನಾಗ್ಬೋದು ಅಂತಂತಂದರೆ, ಅವರು ತಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ಯಾವುದೇ ರೀತಿಯಾದಂಥ ಒಂದು ಸುಲಭವಾಗಿ ಒಂದಷ್ಟು ಫೀಸ್ಗಳನ್ನು ಹೆಚ್ಚು ಮಾಡ್ಬೋದು. ಮತ್ತು ಹಾರಾಟದ ಒಂದು ಸಮಯ ಏನಿದೆ, ಏನು ಏರ್ಪ್ಲೇನ್ಗಳ ಹಾರಾಟದ ಒಂದು ಸಮಯ ಏನಿದೆ, ಆ ಒಂದು ಸಮಯದಲ್ಲಿ ಏರುಪೇರನ್ನು ಮಾಡುವಂಥ ಒಂದು ಪ್ರಾಬಲ್ಯವನ್ನು ಇವರು ಸಾಧಿಸ್ಬೋದು ಇತರೆ ಇರ್ತಕ್ಕಂಥ ಏರ್ಲೈನ್ಸ್ ಮೇಲೆ. ಇನ್ನು ಸರ್ಕಾರವೇ ಖಾಸಗೀಕರಣದ ಹೆಸರಲ್ಲಿ ಮೋನೋಪೊಲಿ ಅಂತಂದರೆ ಏಕಸ್ವಾಮ್ಯಕ್ಕೆ ಏನಾದರೂ ಕುಮ್ಮಕ್ಕನ್ನು ಕೊಡ್ತಿರುವಾಗ, ಈಗಾಗಲೇ ಕೊಡ್ತಾ ಬಂದಿದ್ದಾರೆ, ಈ ರೀತಿ ಮಾಡ್ತಿರುವಾಗ ಇಂಡಿಗೋ ದುರ್ಬಲ ಆಗ್ತಿದ್ದಂತೆ ಅದಾನಿಯಂತಹ ಬೃಹತ್ ಆಟಗಾರರು ಅಂತ ಯಾರು ಕರಿತೀವಿ ಈ ಒಂದು ಬಿಸ್ನೆಸ್ ಫೀಲ್ಡಲ್ಲಿ, ಅವರು ಇಡೀ ವಲಯವನ್ನು ಸಂಪೂರ್ಣವಾಗಿ ನಿಯಂತ್ರಣವನ್ನು ಸುಲಭವಾಗಿ ತೆಗೆದುಕೊಳ್ಳುವಷ್ಟು ಒಂದು ಅವಕಾಶ ಇವರಿಗೆ ಸಿಗುತ್ತೆ. ಇದು ದೇಶದ ಪ್ರಜಾಸತ್ತಾತ್ಮಕ ಒಂದು ಮಾರುಕಟ್ಟೆಯ ಆರೋಗ್ಯಕ್ಕೆ ಅತ್ಯಂತ ಅಪಾಯಕಾರಿ ಅಂತ ಸ್ಥಿತಿ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇನ್ನು ಈ ಒಂದು ನಮ್ಮ ಸಂಸ್ಥೆಯನ್ನು ಬೇರೆ ದೇಶಗಳಿಗೆ ಹೋಲಿಸಿ ಏನಾದರೂ ನೋಡೋದಾದರೆ, 2017ರಲ್ಲಿ ಯುರೋಪ್ನ ಪ್ರಮುಖ ಏರ್ಲೈನ್ ಏನು ರಯಾನ್ ಏರ್ ಕೂಡ ಇಂಥದ್ದೇ ಒಂದು ತಪ್ಪನ್ನು ಮಾಡಿ ರೋಸ್ಟರ್ ಗೊಂದಲದಿಂದಾಗಿ ಸಾವಿರಾರು ವಿಮಾನಗಳನ್ನು ರದ್ದುಗೊಳಿಸಿತ್ತು. ಇದರ ಎಫೆಕ್ಟ್ ಆಗಿದ್ದು ಮಾತ್ರ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಪ್ರಯಾಣಿಕರಿಗೆ. ಆಗ ಯುರೋಪ್ನ ಸರ್ಕಾರಗಳು ಏನು ಮಾಡಿದ್ವು ಅಂತಂದರೆ, ನಿಯಮದಿಂದ ಒಂದು ವಿನಾಯಿತಿ ನೀಡಿದ್ವಿ, ಈಗ ನಮ್ಮ ಸರ್ಕಾರ ನೀಡಿದೆಯಲ್ಲ ಆ ರೀತಿ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಯುರೋಪಿಯನ್ ಯೂನಿಯನ್ 261 ಒಂದು ನಿಯಮಗಳ ಅಡಿಯಲ್ಲಿ ಪ್ರತಿ ಏನು ಪೀಡಿತ ಪ್ರಯಾಣಿಕರು ಅಂತೇನಿದ್ರು ಅವರಿಗೆ ಫ್ಲೈಟ್ ದೂರದ ಆಧಾರದ ಮೇಲೆ ಕೋಟ್ಯಾಂತರ ರೂಪಾಯಿಗಳನ್ನು ಅವರಿಗೆ ನಗದು ರೀತಿಯಲ್ಲಿ ಪರಿಹಾರವನ್ನು ಕಡ್ಡಾಯವಾಗಿ ಮಾಡಬೇಕು ಅಂತ ತಾಕೀತು ಮಾಡುತ್ತೆ. ಮತ್ತು ಇದರ ಜೊತೆಗೆ ಟಿಕೆಟ್ ಹಣದ ಮರುಪಾವತಿಯನ್ನು ಕೂಡ ಮಾಡಬೇಕಾಗತ್ತೆ. ಅದು ಅಲ್ಲಿ ಏನಾದರೂ ಅವರು ಹೋಟೆಲ್ಸ್ ಬಳಸಿದರೆ, ಅಲ್ಲಿ ಏನಾದರೂ ಫುಡ್ಡನ್ನು ಅವರು ಪರ್ಚೇಸ್ ಮಾಡಿದರೆ ಅವೆಲ್ಲವನ್ನೂ ಸಹ ಕಂಪನಿನೇ ಭರಿಸಬೇಕು ಅಂತ ಹೇಳುತ್ತೆ, ಕಂಪನಿನೇ ಭರಿಸುತ್ತೆ. CEO Michael ಓ ಲೀರಿ ಅನ್ನುವಂಥ ವ್ಯಕ್ತಿ ಸಾರ್ವಜನಿಕವಾಗಿ ಕ್ಷಮೆಯನ್ನು ಯಾಚಿಸಬೇಕಾಗತ್ತೆ. ಅಲ್ಲಿ ಕಾರ್ಪೊರೇಟ್ ಅಹಂಕಾರ ಅನ್ನುವಂಥದ್ದೇನಿದೆ ಗ್ರಾಹಕರ ಕಾನೂನುಗಳ ಮುಂದೆ ತಲೆಬಾಗಿ ನಿಲ್ಲಬೇಕಾಗತ್ತೆ. ಇಂಡಿಯಾದಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು, ಗ್ರಾಹಕರ ರಕ್ಷಣಾ ಕಾಯ್ದೆಗಳು ಇದ್ದರೂ ಕೂಡ ಪ್ರಕರಣಗಳು ವರ್ಷಗಳ ಕಾಲ ಸಾಗ್ತಾನೆ ಇದ್ದಾವೆ. ಇಲ್ಲಿ ಪ್ರಯಾಣಿಕರು ಮರುಪಾವತಿಗಾಗಿ ಹೋರಾಟ ಮಾಡೋದನ್ನು ಬಿಟ್ಟವರು ತಮ್ಮ ಲಗೇಜ್ಗಳನ್ನು ವಾಪಸ್ ಕೊಡಿ, ಹಿಂದಿರುಗಿಸ್ಕೊಡಿ, ನಾವು ಹೊರಡ್ತೀವಿ ಅನ್ನುವಂಥ ಅಳುವಂಥ ಪರಿಸ್ಥಿತಿಗೆ ಬಂದು ತಲುಪಿದ್ದಾರೆ. ಇಲ್ಲಿ ದುಷ್ಟ ಮಾಲೀಕರು ಎಲ್ಲೋ ಒಂದು ಕಡೆ ಕೂತ್ಕೊಂಡು ನಗುತ್ತಾ ಆರಾಮಾಗಿದ್ದಾರೆ. ತಮ್ಮ ಒಂದು ಕೂದಲಿನ ತುದಿಗೂ ಕೂಡ ಇವರಿಗೆ ಹಾನಿ ಆಗೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಅವರು ಕಾನ್ಫಿಡೆಂಟಾಗಿ ನಿಶ್ಚಿಂತೆಯಿಂದ ಇದ್ದಾರೆ ಅಂತಂದರೆ ಅವ್ರಿಗೆ ಗೊತ್ತಿದೆ ಈ ಒಂದು ವ್ಯವಸ್ಥೆಯ ನಿಯಮಗಳನ್ನು ತಮಗೆ ಬೇಕಾದ ರೀತಿಯಲ್ಲಿ ಬಗ್ಗಿಸ್ಕೊಳ್ಬೋದು, ಬಾಗಿಸ್ಕೊಳ್ಬೋದು ಅನ್ನುವಂಥ ಮಟ್ಟಕ್ಕೆ ಅವರಿಗೆ ಕಾನ್ಫಿಡೆನ್ಸ್ ಇದೆ. ಇಂಡಿಗೋ ಇದು ಒಂದು ಬಿಕ್ಕಟ್ಟೇನಿದೆ ಕೇವಲ ಒಂದು ಏರ್ಲೈನ್ನ ಸಮಸ್ಯೆ ಅಲ್ಲ, ಇದು ಬೃಹತ್ ಬಂಡವಾಳಶಾಹಿಗಳ ಒಂದು ಲಾಭಕ್ಕಾಗಿ ಸರ್ಕಾರ ಅನ್ನುವಂಥದ್ದೇನಿದೆ ಅದು ಸಾಮಾನ್ಯ ಜನರ ಸುರಕ್ಷತೆ ಮತ್ತು ಹಿತಾಸಕ್ತಿಗಳನ್ನು ಪಣಕ್ಕಿಟ್ಟಿರುವಂತಹ ಕಟುವಾದ ಸತ್ಯ ಅಂತ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಈ ಒಂದು ಕ್ಷಣಕ್ಕೆ ಸರ್ಕಾರ ಮಾಡಬೇಕಾಗಿರೋದು ಇಷ್ಟೇ, ನಮ್ಮ PeepalTVಯ ಬೇಡಿಕೆ ಕೂಡ ಇಷ್ಟೇ. ಸರ್ಕಾರ ತಕ್ಷಣ ಇಂಡಿಗೋಗೆ ನೀಡಿದಂತಹ ಒಂದು ಏನು ನಿಯಮದ ಸಡಿಲಿಕೆ ಏನಿದೆ ಅದನ್ನು ಹಿಂಪಡಿಬೇಕಾಗತ್ತೆ. ಮತ್ತು ಮೋನೋಪೋಲಿಗೆ ಬ್ರೇಕ್ ಹಾಕೋದಕ್ಕೆ ವಿಮಾನಯಾನ ಕ್ಷೇತ್ರದಲ್ಲಿ ಭಾಳಷ್ಟು ಸ್ಪರ್ಧೆಯನ್ನು ಹೆಚ್ಚಿಸಬೇಕಾಗತ್ತೆ. ನಷ್ಟ ಅನುಭವಿಸಿದಂತಹ ಪ್ರಯಾಣಿಕರಿಗೆ ಸೂಕ್ತ ಮತ್ತು ಕಡ್ಡಾಯವಾಗಿ ನಗದು ಪರಿಹಾರವನ್ನು ಕೊಡೋದಕ್ಕೆ ಕಠಿಣವಾದಂಥ ಕಾನೂನನ್ನು ಜಾರಿಗೊಳಿಸಬೇಕು ಮತ್ತು ಈ ಒಂದು ಕಂಪನಿಗಳಿಗೆ ತಾಕೀತು ಮಾಡಬೇಕಾಗತ್ತೆ. ವಿಶ್ವಗುರು ಭಾರತದಲ್ಲಿ ಈ ಒಂದು ಗೊಂದಲದ ಸನ್ನಿವೇಶ ಏನು ನಿರ್ಮಾಣ ಆಗಿರುವಂಥದ್ದನ್ನು ನೋಡಿದಾಗ ರಹತ್ ಇಂದೋರಿಯವರ ಒಂದು ಶಾಯಿರಿ ನೆನಪಾಗುತ್ತೆ ಸ್ನೇಹಿತರೆ. ಅಡೇತೆ ಜಿದ್ ಪರ್ ಕಿ ಸೂರಜ್ ಬನಾಕೆ ಚೋಡಂಗೆ ಫಸೀನೆ ಚೂಟ್ ಗಯೆ ಏಕ್ ದಿಯಾ ಜಲಾನೆ ಮೇ ಅಂತ ಒಂದು ಶಾಯಿರಿ ಇದೆ. ಅಂತ ಇದರ ಒಂದು ಅರ್ಥ ಏನಪ್ಪ ಅಂತಂದರೆ, ಏನೋ ಸೂರ್ಯನನ್ನೇ ತಯಾರಿಸಿ ಬಿಡ್ತೇವೆ ಅನ್ನುವಂಥ ಹಠವನ್ನು ಹಿಡಿದಿದ್ವಿ, ಬಟ್ ಒಂದು ದೀಪ ಹಚ್ಚೋದ್ರಲ್ಲಿ ಬೆವರು ಸುರಿದೋಯ್ತು ಅನ್ನುವಂಥದ್ದು ಅರ್ಥ. ಇದೇ ಇಂದಿನ ಭಾರತದ ಆಡಳಿತ ಮತ್ತು ಕಾರ್ಪೊರೇಟ್ ವ್ಯವಸ್ಥೆಯ ದುರಂತ ಸ್ಥಿತಿ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಈ ಒಂದು ಹೋರಾಟವನ್ನು ನೀವು ಬೆಂಬಲಿಸ್ತೀರಾ? ಏನು ಜನ ಮಾಡ್ತಿರುವಂಥ ಹೋರಾಟವನ್ನು ಬೆಂಬಲಿಸ್ತೀರಾ? ಮತ್ತು ಸಂಕಷ್ಟದಲ್ಲಿರುವಂಥ ಈ ಒಂದು ಸನ್ನಿವೇಶದಲ್ಲಿ ಜನ ದೊಡ್ಡ ಧ್ವನಿ ಎತ್ತಬೇಕಾಗತ್ತೆ ಮತ್ತು ಎತ್ತಬೇಕು ಅಲ್ವೇ ಅನ್ನುವಂಥ ಪ್ರಶ್ನೆಯನ್ನು ನಿಮ್ಮಲ್ಲಿ ನೀವೇ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇದು ಇಂಡಿಗೋದ ಗೋಳಲ್ಲ, ಇಡೀ ಇಂಡಿಯಾದ ಗೋಳು ಅನ್ನೋದನ್ನು ನಾವು ಖಂಡಿತವಾಗ್ಲೂ ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. Thanks for watching. Video ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.